ಒಂದು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇವತ್ತು ಹನ್ನೊಂದು ದಿನಗಳ ಕಾರ್ಯಕ್ರಮವನ್ನು ಕಳೆದ ವರ್ಷದಂತೆ ಈ ಸಲವೂ ಸಹಿತ ಹಳ್ಳಿ ಹಳ್ಳಿಗಳಿಗೆ ನಾವು ವಿಸ್ತರಿಸಿಕೊಳ್ಬೇಕಂತಕ್ಕಂಥ ಮಾತನ್ನ ಚನ್ನಬಸವ ತಾತನವರ ಆ ಒಂದು ಆಶಯ ಅದಾಗಿತ್ತು. ಅಂಥ ಆಶಯವನ್ನು ಪೂರೈಸೋದಕ್ಕೆ ಪೀಠಾಧಿಪತಿಗಳಾದಂಥ ಪೂಜ್ಯ ಮಹಾಲಿಂಗ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ತಮ್ಮ ಊರಿಗೆ, ತಮ್ಮ ಗ್ರಾಮಕ್ಕೆ ಹೋದ ಸಲನೂ ಬಂದಿದ್ವಿ. ಇದೇ ಸಂದರ್ಭದಲ್ಲಿ ನಾನು ನೋಡಿದ ಹಾಗೆ ಈ ಗ್ರಾಮ ಹೆಚ್ಚಿನ ಭಕ್ತಿ ಉಳ್ಳಂಥ ಗ್ರಾಮ. ಬಹುಶಃ ಅಂಥದ್ದೊಂದು ಭಕ್ತಿ ಹುಟ್ಟಬೇಕಾದ್ರೆ ಬಹಳಷ್ಟು ಕೆಲಸ ಆಗ್ಬೇಕಾಗತ್ತೆ. ಇಲ್ಲಿ ಇಲ್ಲಿ ಪೂಜ್ಯರು ಬಹಳ ಕೆಲಸ ಮಾಡಿದಾರೆ ಅಂತ ಅನ್ಸುತ್ತೆ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಚನ್ನಬಸವ ತಾತ, ಸಿದ್ಧಲಿಂಗ ತಾತ ಅಲ್ಲಿ ಜಾಗೃತ ಇದ್ದಾರೆ ಅಂತ ತಿಳ್ಕೊಬೇಕು ನಾವು. ಅದಕ್ಕಾಗಿ ಹರೇಟ್ನವ್ರ ಗ್ರಾಮ ಅಂತಂದ್ರೆ ಭಕ್ತಿಯ ತವರದು. ಇಲ್ಲಿನ ತಾಯಂದಿರು, ಇಲ್ಲಿನ ಅಣ್ಣಂದಿರು, ಊರ ಹಿರಿಯರು, ಪೂಜ್ಯರು, ಸ್ವಾಮೀಜಿಯವರು ಎಲ್ಲರೂ ಸಹಿತ ಆ ಚನ್ನಬಸವ ತಾತನ ಆ ಅಣತಿಯಂತೆ ಲಿಂಗ ಧರಿಸಿಕೊಂಡು ಇವತ್ತು ಲಿಂಗ ಪೂಜೆ ಮಾಡ್ತಾ ಇರೋದು ಭಾಳ ವಿಶೇಷತೆ ಈ ನೆಲೆಯಲ್ಲಿ. ಅದಕ್ಕಾಗಿ ಅಪ್ಪವರು ಮಹಾಲಿಂಗ ಸ್ವಾಮೀಜಿಯವರು ಮೊದಲನೇ ನಿಮ್ಮೂರು ಆಯ್ಕೆ ಮಾಡಿಕೊಂಡ್ರು, ಹರೇಟ್ನವ್ರಿಗೆ ಮೊದಲು ಹೋಗ್ಬಿಡೋಣ ಅಂತ. ಭಾಳ ಒಳ್ಳೆಯದು. ಈ ನೆಲೆಯಲ್ಲಿ ವಿಚಾರ ಮಾಡಿದಾಗ ನಮ್ಮ ಲಿಂಗವಂತ ಧರ್ಮ, ಲಿಂಗವಂತ ಧರ್ಮ ಅಂತಂದ್ರೆ ಈಗಾಗಲೇ ಬಸಲಿಂಗಪ್ಪಣ್ಣವ್ರು ಹೇಳಿದಂಗೆ ಹನ್ನೆರಡನೇ ಶತಮಾನದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲ ಶೂದ್ರರಾಗಿದ್ವಿ. ಶೂದ್ರ ವರ್ಗದಲ್ಲಿ ಇದ್ದಂಥ ಜನರನ್ನ ಧರ್ಮದ ಮೆಟ್ಟಿಲ ಹಚ್ಚಿ ಒಂದು ಮಹಾನ್ ಕ್ರಾಂತಿಯನ್ನ ಮಾಡಿದಂಥವ್ರು ಅಪ್ಪ ಬಸವಣ್ಣನವರು. ಅವರ ವಾರಸುದಾರರಾದಂಥವರು ಯಡಿಯೂರ ಸಿದ್ಧಲಿಂಗೇಶ್ವರರು ಹದಿನಾರನೇ ಶತಮಾನದಲ್ಲಿ. ಅದಾದ ನಂತರ ಯಡಿಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯವರ ಸಿದ್ಧಲಿಂಗ ಯತಿಗಳು ಈ ಭಾಗದಲ್ಲಿ ಬರ್ತಾರೆ. ತಮಗೆ ಗೊತ್ತಿರಬೇಕು ಒಂದಿಷ್ಟು. ಇವತ್ತು ಒಳಬಳ್ಳಾರಿ ಮತ್ತು ಎದ್ದಲದೊಡ್ಡಿ ಮಠಗಳು ಯಾವ್ದಂದ್ರೆ ಸಿದ್ಧಲಿಂಗ ಯತಿಗಳು ಈ ಭಾಗದಲ್ಲಿ ತಿರುಗಾಡ್ತಾರೆ. ಅವರಿಗೆ ಸಾಮಾನ್ಯರಿಗೆ ಇಷ್ಟಲಿಂಗದ ಕಲ್ಪನೆಯನ್ನು ಕೊಡ್ತಾರೆ, ದೇವರ ಕಲ್ಪನೆಯನ್ನು ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾ ಇರ್ತಾರೆ, ಮಾಡಿ ಹೋಗ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆವಾಗ ಈ ಜವಳಗೇರಿ ಸಂಸ್ಥಾನಕ್ಕೆ ಒಳಪಟ್ಟಿರ್ತದೆ ಈ ಭಾಗ.
ಆ ನಾಡಗೌಡರು ಅವ್ರನ್ನ ವಿನಂತಿ ಮಾಡ್ಕೊಳ್ತಾರೆ, ಅಪ್ಪವ್ರೆ ಬರ್ತೀರಿ, ನೀವು ಹೇಳ್ತೀರಿ, ಹೋಗ್ಬಿಡ್ತೀರಿ, ಆದ್ರೆ ನಮ್ಮ ಜನರಿಗೆ ಇಲ್ಲಿ ಮುಂದಿನ ಮಾರ್ಗದರ್ಶನ ಮಾಡ್ಕೊಳಕ್ಕೆ ನೀವು ಯಾರು ಇರಂಗಿಲ್ಲ, ಅದಕ್ಕಾಗಿ ದಯವಿಟ್ಟು ನೀವು ಇಲ್ಲಿಯೇ ನೆಲೆಸ್ಬೇಕು, ಈ ಭಾಗಕ್ಕೇ ನೆಲೆಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿಕೊಂಡಾಗ ಸಿದ್ಧಲಿಂಗ ಯತಿಗಳು ಇದೇ ಭಾಗದಲ್ಲಿ ಚ ಸಂಚರಿಸಿ ಕೊನೆಗೆ ಲಿಂಗೈಕ್ಯ ಇದೇ ಭಾಗದಲ್ಲಿ ಆಗಿದ್ದರಿಂದ ಇವತ್ತು ಒಳಬಳ್ಳಾರಿ ಜಾತ್ರೆ ಆಗಲಿ, ಇವತ್ತು ನಿಮ್ಮ ಎದ್ದಲ ದೊಡ್ಡ ಜಾತ್ರೆ ಯಾರು ಅಂದ್ರೆ ಅವರ ನೆನಪು. ಸಿದ್ಧಲಿಂಗ ಯತಿಗಳ ಮಹಾನ್ ಸಾಧಕರು. ಅವರ ನಂತರದಲ್ಲಿ ಅವರ ಪರಂಪರೆಗೆ ಬಂದಂಥವರಲ್ಲಿ ಜಾಸ್ತಿ ಬೆಳಕನ್ನ ಕೊಟ್ಟವರು ಚನ್ನಬಸವ ತಾತನವರು. ತಮಗೆ ಗೊತ್ತಿದೆ ಚನ್ನಬಸವ ತಾತ ಹೆಂಗಿದ್ದ ಅಂದ್ರೆ, ಶಿವ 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 ಇಷ್ಟು ಬಿಟ್ರೆ ಬೇರೆ ಏನಿದ್ದಿಲ್ಲ ಅವ್ರ ಕಡೆ. ಆ ರೀತಿ ಯಾವುದೇ ಅನುಕೂಲ ಇಲ್ಲದಂಥ ಸಂದರ್ಭದಲ್ಲಿ, ಕಾರ್ ಇದ್ದಿಲ್ಲ, ಏನಿರ್ಲಿಲ್ಲ ಅಂತ ಸಂದರ್ಭದಲ್ಲಿ ಚಕ್ಕಡಿ ಮೇಲೆ ಹೋಗಿ ಬಂಡಿ ಕಟ್ಕೊಂಡು ಹೋಗಿ ಹಳ್ಳಿ ಹಳ್ಳಿಗಳಲ್ಲಿ ಎರಡು ದಿನ ಮೂರು ದಿನ ಇದ್ದು ಅವ್ರೇನ್ ಮಾಡ್ತಿದ್ರು, ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರಿಗೂ ಲಿಂಗ ಧರಿಸಿದ್ದಾರೆ. ಇವತ್ತು ಇತಿಹಾಸ ಕೇಳಿರ್ಬೇಕಾದ್ರೆ ಯಾರು ಇಷ್ಟಪಡ್ತಾರೋ ಎಲ್ಲರಿಗೂ ಲಿಂಗ ಧರಿಸಿ ಆ ಲಿಂಗವಂತರನ್ನಾಗಿ ಮಾಡಿದಂಥ ಕೀರ್ತಿ ಚನ್ನಬಸವ ತಾತಗೆ ಸೇರ್ತದೆ. ಅಂತಹ ಪರಂಪರೆಯ ಜಾತ್ರೆಯನ್ನ ನಾವು ಮಾಡ್ತೀವಿ. ಜಾತ್ರೆಯನ್ನ ಮಾಡಿದ ಮೇಲೆ ಆ ಮೂಲ ಪುರುಷರ ಆಶಯವನ್ನು ಒಂದಿಟ್ಟು ನೆರವೇರಿಸ್ಬೇಕಲ್ಲ, ಬರೇ ಜಾತ್ರೆ ಮಾಡಿದ್ರೆ ಏನು ಪ್ರಯೋಜನ ಆಯ್ತು? ಅದಕ್ಕಾಗಿ ಮಹಾಲಿಂಗ ಸ್ವಾಮೀಜಿಯವರು ಇಂಥದ್ದೊಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ತಾವು ಅದಕ್ಕೆ ತಮ್ಮ ಗ್ರಾಮದವ್ರ ಜೊತೆಗೆ ಬಹಳಷ್ಟು ಸುತ್ತಮುತ್ತಲಿನ ಗ್ರಾಮದವರೆಲ್ಲರೂ ಸಹಿತ ಇದಕ್ಕೆ ಕೈ ಜೋಡಿಸಿದ್ದಾರೆ. ಒಬ್ಬ ವಿರಕ್ತ ಪರಂಪರೆಯ ಸ್ವಾಮೀಜಿ ಮಾಡಬೇಕಾದಂಥ ಬಹುಮುಖ್ಯ ಕೆಲಸ ಅಂದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ ಮಹಾಲಿಂಗ ಸ್ವಾಮೀಜಿ ಅವರು, ಅದು ಈ ಒಂದು ಕೆಲಸಕ್ಕೆ ಬಸವಪರ ಸಂಘಟನೆಗಳನ್ನು ಅವರು ಸಂಪರ್ಕಿಸಿದಾಗ ಸಹಜವಾಗಿ ಬಸವಪರ ಸಂಘಟನೆಗಳ ಮೂಲ ಉದ್ದೇಶನೇ ಅದಾಗಿರ್ತದೆ. ಏನಂತ ಹೇಳಿದ್ರೆ ಬಸವಾದಿ ಶರಣರ ತತ್ವಗಳನ್ನ ಜನಮಾನಸಕ್ಕೆ ಕರೆದೊಯ್ಯಬೇಕು, ಒಯ್ಬೇಕಂತಕ್ಕಂಥದ್ದು. ಈ ನೆಲೆಯಲ್ಲಿ ಇವತ್ತು ನಮ್ಮ ಸಹೋದ್ಯೋಗಿಗಳೆಲ್ಲರೂ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ನಿಮ್ಮೂರಿಗೆ ಬಂದಿದ್ದಾರೆ. ಇದೇ ರೀತಿ ಹನ್ನೊಂದು ದಿವಸನೂ ಬರ್ತಾರೆ ಬೇರೆ ಬೇರೆ ಊರುಗಳಿಗೆ. ಆ ಕಾರಣಕ್ಕೆ ಈ ನೆಲೆಯಲ್ಲಿ ನಾವು ವಿಚಾರ ಮಾಡಿದಾಗ ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಲಿಂಗವಂತರು ಎಂಥವ್ರು ಅಂತಂದ್ರೆ, ಲಿಂಗ ಕಟ್ಟಿಕೊಂಡು ಪೂಜೆ ಮಾಡ್ತಕ್ಕಂಥವ್ರು ಎಂಥವ್ರು ಅಂದ್ರೆ ಅವರು ಪರಶಿವನ ಸ್ವರೂಪಿಗಳು ಅಂತಕ್ಕಂಥದ್ನ ವಚನಗಳಲ್ಲಿ ನಾವು ಕಣ್ ಹೇಳ್ತಾರೆ. ನೀವೇ ದೇವರು, ದೇವರಂದ್ರೆ ಬೇರೆ ಏನೂ ಇಲ್ಲ. ಅದು ಯಾಕೆ ದೇವರು ಅಂತಂದ್ರೆ, ನಾವು ದೇವ್ರನ್ನ ಹುಡುಕಕ್ಕೆ ಬೇರೆ ಬೇರೆ ಕಡೆ ಹೋಗ್ಯವಲ್ಲ. ದೇವ್ರನ್ನ ಹುಡುಕಕ್ಕೆ ಎಲ್ಲಿಗೆ ಹೋಗಿವಿ? ಹಿಮಾಲಯಕ್ಕೆ ಹೋಗಿದೀವಿ. ಈಗ ಮೊನ್ನೆ ಯಾರಾದರೂ ಗಂಗಾ ಸ್ನಾನಕ್ಕೆ ಹೋಗಿರೇನ್ರಿ? ಈ ಊರ್ಲಿಂದ ಈ ಊರಗಳಿಂದ ಯಾರು ಹೋಗಿರೇನು? ಕುಂಭಮೇಳದಾಗ ಹೋಗಿ ಅಲ್ಲಿ ಮುಳುಗಿ ಬಂದ್ಬಿಟ್ರೆ ಪಾಪಗಳು ಎಲ್ಲ ಹೋಗ್ಬಿಟ್ಟು ಅಂತೇಳಿ ಅಪ್ಪ ಹೇಳ್ತಾರೆ. ಬ ಅಲ್ಲಮರು ಅವರ ಜೊತೆಗೆ ಬಂದಂತ ಅಲ್ಲಮ ಹೇಳ್ತಾರೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮೆಂದಡಿಲ್ಲ, ಮೇರುಗಿರಿಯ ತುತ್ತ ತುದಿಯ ನೇರಿ ಕೂಗಿದಡಿಲ್ಲ. ದೇವರಲ್ಲಿ ಸಿಕ್ಕಲ್ ನಿಮ್ಗೆ ಅಂತಾರೋ. ನಿತ್ಯಕ್ಕೆ ಮನವನಂದಂದಿಗೆ ಹರಿಯಲಿಯದೆ ಚಿತ್ತದಲ್ಲಿ ಧರಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಗುಹೇಶ್ವರ ಅಂತಕ್ಕಂಥದ್ದು. ಸ್ವಲ್ಪ ಡಿಸ್ಟರ್ಬ್ ಮಾಡ್ಬೇಡ್ರಿ, ಅಟೆನ್ಷನ್ ಡಿಸ್ಟರ್ಬ್ ಆದ್ರೆ ಏನು ಗೊತ್ತಾಗಲ್ಲ. ಅಂದ್ರೆ ದೇವರನ್ನ ಹುಡುಕುವುದನ್ನ ಕಲಿಸಿದವರು ಬಸವಣ್ಣ. ಎಲ್ಲಿ ಹುಡುಕ್ಬೇಕು ದೇವರನ್ನ? ಹೋಗಿ ಹಿಮಾಲಯದಲ್ಲಿ ಹೋಗಿ ತಪಸ್ಸು ಮಾಡಿದ್ರೆ ದೇವರು ಸಿಗ್ತಾನೇನೋ ಅಂದ್ರೆ ಅಲ್ಲಮರು ಇಲ್ಲ ಅಂತಾರೆ, ಸಿಗದಲ್ಲ ನಿಮ್ಗೆ ಅಂತಾರೆ ಅವ್ರು. ಹೋಗಿ ಈಗ ಎಲ್ಲ ಮೊನ್ನೆ ಗಂಗಾ ಸ್ನಾನ ಮಾಡಿ ಬಂದ್ರಲ್ಲ, ಅಲ್ಲಿ ಸಿಕ್ಕನೇನೋ? ಅಲ್ಲಿ ಇಲ್ಲ. ಬೆಟ್ಟದ ಮೇಲೆ ನಿಂತ್ಕೊಂಡು, ಹಿಮಾಲಯದ ಬೆಟ್ಟದ ಮೇಲೆ ನಿಂತ್ಕೊಂಡು ಕೂಗಿ ಓ ದೇವ್ರೇ ಓ ದೇವ್ರೇ ಅಂದ್ರೆ ಸಿಗ್ತಾನೇನೋ? ಇಲ್ಲ. ಅಲ್ಲಮ ಪ್ರಭುಗಳ ಮಾತಿದು. ಹಾಗಾದ್ರೆ ಸೃಷ್ಟಿಕರ್ತ ದೇವರು ಎಲ್ಲಿದ್ದಾನೆ ಅನ್ನೋದನ್ನ ಮನುಕುಲಕ್ಕೆ ಸರಿಯಾಗಿ ಹೇಳ್ಕೊಟ್ಟವ್ರು ಯಾರಂದ್ರೆ ಬಸವಾದಿ ಶರಣರು. ಎಲ್ಲಿದ್ದಾನೆ ಹಾಗಾರಂತಂದ್ರೆ ನಮ್ಮೆಲ್ಲರ ಅಂತರಂಗದೊಳಗೆ ವಾಸ ಮಾಡಿದಾನಾತ. ದೇವ್ರು ಎಲ್ಲಿದ್ದಾನಂದ್ರೆ ನಮ್ಮೆಲ್ಲರ ಅಂತರಂಗದೊಳಗೆ ವಾಸ ಮಾಡಿದಾನೆ. ನೆನ್ಪಿಟ್ಟುಕೋಬೇಕಿದು. ಎಲ್ಲಿದ್ದಾನೆ? ಒಳಗಡೆ ಇದ್ದಾನೆ, ಒಳಗಡೆ ಇದ್ದಾನೆ. ಮತ್ತೆ ಒಳಗಡೆ ಇದ್ದತ್ತನ್ನು ಬಿಟ್ಟು ನಾವು ಹೊರಗಡೆಯಲ್ಲೇ ಹುಡುಕಕತ್ತೀವಲ್ಲ, ಹೆಂಗಿದು? ಈ ಪ್ರಶ್ನೆಗೆ ಉತ್ತರ ಕೊಟ್ಟವರು ಶರಣರು. ಈಗ ಒಳಗಡೆ ಇದ್ದಂತ ದೇವರನ್ನ ಹುಡುಕಿದ್ರೆ ನಮಗದ್ ಸಿಗ್ತಾನೆ, ಇಲ್ಲಾಂದ್ರೆ ಹೆಂಗ್ ಸಿಗ್ತಾನೆ? ಹಾಗಾದ್ರೆ ಒಳಗಡೆ ಇದ್ದಾತನೇ ನನಗೆ ಪರಿಚಯ ಆಗದಂಗೆ ಕುಂತಾನಲ್ಲ, ಹೆಂಗೆದು? ಇದೊಂದು ಆಶ್ಚರ್ಯ. ಒಳಗಡೆ ದೇವರು ಎಲ್ ಪ್ರತಿಯೊಂದು ಸೃಷ್ಟಿಯ ಪ್ರತಿಯೊಂದು ಜೀವಿಯ ಒಳಗೆ ದೇವನ ಅಸ್ತಿತ್ವ ಇದೆ, ನೆನ್ಪಿಟ್ರಿದ್ನು. ಅಲ್ಲಿ ಮೂರು ಹಂತದಲ್ಲಿ ಆ ದೇವ ಸ್ವರೂಪ ವಿಸ್ತಾರ ಆಗೈತಿ. ಇಲ್ಲಿ ಪರಮಾತ್ಮ ಅಂತ ಕರಿತೀರಿ ನೋಡಿ ನೀವು, ಪರಮಾತ್ಮ, ಅಂತರಾತ್ಮ, ಜೀವಾತ್ಮ ಅಂತ. ಈ ಮೂರು ಹಂತದಲ್ಲಿ ನಮ್ಮೊಳಗೆ ಆ ಶಕ್ತಿ ಇದೆ. ಇದು ಜೀವಾತ್ಮ ಅಂದ್ರೆ ನಾವೆಲ್ಲರೂ ನಮ್ಮ ಸ್ವರೂಪ, ಅಂತರಾತ್ಮ ಅಂದ್ರೆ ಪ್ರಾಣ ಚೈತನ್ಯ, ಪರಮಾತ್ಮ ಅಂದ್ರೆ ಸರ್ವಸಾಕ್ಷಿಕ, ನಮ್ಮೆಲ್ಲರನ್ನು ನೋಡ್ತಾ ಇದ್ದಾನೆ ಈಗ. ಸರ್ವಸಾಕ್ಷಿಕ ಅಂದ್ರೆ ನಮ್ಮೆಲ್ಲರ ಚಲನೆ ವಲನೆಗಳನ್ನ ನೋಡ್ತಾ ಇದ್ದಾನೆ.
ನಮ್ಗೆ ಯಾರು ನಾವು ನೋಡಿಲ್ಲ ಅಂತ ತಿಳ್ಕೊಂಡಿರ್ತೀವಿ, ಮನುಷ್ಯರು ನೋಡ್ಲದ್ರು ಸಹಿತ ಒಳಗಾತ ನೋಡ್ತಾ ಇರ್ತಾನೆ. ಸರ್ವ ಸಾಕ್ಷಿಕ ಪರವಸ್ತು. ಆದ್ರೆ ಇಷ್ಟು ಮಾಡಿ ಏನ್ ಮಾಡಿದ ಅಂದ್ರೆ, ಆತ ಒಂದ್ ಏನ್ ಮಾಡಿದ ಅಂತಂದ್ರೆ, ತಾನು ಅಡಗಿಕೊಳ್ಳುವುದರ ಸಲುವಾಗಿ ಒಂದಿಷ್ಟು ನಡಕೆ ಇಪ್ಪತ್ತೈದು ತತ್ವಗಳ ಪಂಚವಿಂಶತಿ ತತ್ವಗಳಂತೇಳಿ ಪಂಚಮಹಾಭೂತಗಳನ್ನ ಪಂಚೀಕರಣ ಮಾಡಿ ನಡಕಿಟ್ಟ. ನಡಕೊಂದು ಗೋಡೆ ಕಟ್ಟಿದ. ಆ ಗೋಡೆ ಏನೈತಲ್ಲ ಅದನ್ನ ಒಡ್ಕೊಳ್ಳೋದಕ್ಕೆ ಸಾಧನ ಯಾವ್ದಂತಂದ್ರೆ ಇಷ್ಟಲಿಂಗ. ಅಲ್ಲೇ ಇದ್ದಾನೆ, ಪಕ್ಕದಲ್ಲಿ ಇದ್ದಾನೆ. ಈಗ ಹೇಗಿದೆ ಅಂದ್ರೆ ಪರಿಸ್ಥಿತಿ, ಈ ಕಡೆ ದೇವರಿದ್ದಾನೆ, ನಡಕ್ ನಾನು ಇಲ್ಲಿ ಮೊಬೈಲ್ ಇಟ್ಟೀನಿ, ಲಿಂಗ ಇಟ್ಟೀನಿ, ಇಲ್ಲಿ ಮೊಬೈಲ್ ಇಟ್ಟೀನಿ, ಈ ಕಡೆ ನಾನಿದ್ದೀನಿ, ಈ ಕಡೆ ನಾನಿದ್ದೀನಿ, ಈ ಕಡೆ ಲಿಂಗ ಇದ್ದಾನೆ. ನಡಕೇನೈತೆ, ಈ ರೀತಿ ಅಡ್ಡ ಗೋಡೆ ಐತೆ. ದೂರ ಎಷ್ಟೈತೆ? ದೂರ ಇಲ್ಲವೇ ಇಲ್ಲ. ಗೋಡೆ ಸಲುವಾಗಿ ದೂರ ಅನ್ಸಕತೈತಿ. ಈಗ ನಡಕಿರೋದೇನು? ಗೋಡೆ. ಮತ್ತೆ ಈ ಗೋಡೆ ಎಂಥದಂದ್ರೆ, ಈ ಮಾಯಾವರಣದ ಗೋಡೆಯನ್ನ ಕಳಕಳಕೆನೆ ಇವತ್ತು ಗಂಗಾ ಸ್ನಾನದಾಗ ಅಷ್ಟು ಕೋಟ್ಯಾನ್ಗಟ್ಲೆ ಜನ ಓಡಿ ಹೋದ್ರು. ಮತ್ತು ಮುಳುಗಿ ಮುಳುಗಿ ಕೆಲವರು ತುಳ್ತಕ್ ಸತ್ರು, ಕೆಲವರು ಮುಳುಗಿ ಸತ್ರು, ಏನೇನಾಗಿದ್ದಾರೆ. ಯಾಕೆ ಅಲ್ಲಿ ಹೋಗ್ಬಿಟ್ರೆ ಇದು ಗೋಡೆ ಸರಿತೈತೆ ಅಂತ ತಿಳ್ಕೊಂಡಾರು. ಇಲ್ಲಿ ಹೋಗ್ಬಿಟ್ರೆ ಪಾಪ ಎಲ್ಲ ನಿರ್ಮೂಲನ ಆಗ್ಬಿಡ್ತೈತಿ. ಇಲ್ಲ, ಸಾಧ್ಯ ಇಲ್ಲ. ನಾನು ಮಾಡಿದ್ದನ್ನ ನಾನೇ ಕಳ್ಕೋಬೇಕು. ಅದಕ್ಕಾಗಿನೇ ಅದನ್ನ ಕಳ್ಕೊಳಕ್ ಏನ್ ಕೊಟ್ರು, ಈ ಒಂದು ಮಾರ್ಗ ಕೊಟ್ರು, ಸೂತ್ರವನ್ನ. ನೀನು ಏನ್ ಮಾಡ್ಬೇಡ, ಬೆಳಗ್ಗೆ ಎದ್ದು ಕೂಡ್ಲೇನೆ ಸ್ನಾನ ಮಾಡ್ಕೊಂಡು ಶಿವಯೋಗವನ್ನ ಮಾಡು, ನಿನ್ನೊಳಗೆ ಇರುವ ದೇವನನ್ನ ಹುಡುಕು. ಶಿವಯೋಗ ಅಂದ್ರೆ ಬೇರೆ ಏನಲ್ಲ, ನಿನ್ನೊಳಗಿರುವ ದೇವರನ್ನ ಮಾತನಾಡಿಸು, ನಿನ್ನೊಳಗೆ ಇರುವ ದೇವನ ಜೊತೆ ನೀನು ಸಂವಾದ ಮಾಡು, ಆತ ನಿನಗೇನಾದ್ರೂ ಕೊಡಬಲ್ಲ. ಎಲ್ಲೆಲ್ಲಿ ಹುಡುಕಿದ್ರೆ, ಎಲ್ಲೆಲ್ಲಿ ಹೋಗಿ ಕೈ ಮುಗಿದ್ರೆ ಅಲ್ಲಿ ಇಲ್ಲ ಆತ. ಕಳೆದಿರೋದು ಇಲ್ಲಿ, ಹುಡುಕೋದು ಬೇರೆ ಕಡೆ ಆಗ್ಬಾರ್ದು, ನೆನ್ಪಿಟ್ಕೊಳ್ಳುತ್ತೆ. ಅಂಥ ಮಾಧ್ಯಮವನ್ನು ಕೊಟ್ರು ನಮ್ಮ ಶರಣರು. ಅದಕ್ಕೇನ್ ಕರೆದ್ರು? ಇಷ್ಟಲಿಂಗ. ಈ ಇಷ್ಟಲಿಂಗವನ್ನ ಕೊಡೋದಕ್ಕೆ, ಇಷ್ಟಲಿಂಗ ಅಂದ್ರೆ ಬಹಳ ದೊಡ್ಡ ವ್ಯಾಪ್ತಿ ಇದೆ, ನಾನು ನಿಮಗೆ ಅಷ್ಟು ಎತ್ತರಕ್ಕೆ ಹೇಳಕ್ಕಾಗಲ್ಲ. ಈಗ ಪರಮಾತ್ಮನೊಡನೆ ನನ್ನೊಡನೆ ಎರಡು ಸಂಬಂಧ ಮಾಡಿ ನಮ್ಮ ಕರಸ್ಥಲಕ್ಕೆ ತಂದು ಕೊಟ್ಟಾನ. ನೋಡಿ, ಎಲ್ಲೋ ಒಂದು ಮದುವೆ ಆಗ್ಬೇಕಾದ ಹುಡುಗಿ ಇರ್ತತಿ, ಹದಿನೆಂಟು ಇಪ್ಪತ್ತು ವರ್ಷ ಆಗಿರ್ತೈತೆ ಆ ಎಮ್ಮಗೆ. ಎಲ್ಲೋ ಒಂದು ಇಪ್ಪತ್ತೈದು ವರ್ಷದ ಹುಡುಗ ಇರ್ತಾನೆ. ಅವರಿಬ್ಬರ ಸಂಬಂಧವನ್ನ ಒಬ್ಬ ಮಧ್ಯವರ್ತಿ ಅಥವಾ ಇನ್ನೊಬ್ರು ಯಾರಾದ್ರೂ ಬಂದು ಜೋಡಿಸ್ತಾರಿಲ್ರಿ. ಅವ್ರ ತಗ ಹೋಗಿ ಇವ್ರ ತಗ ಹೋಗಿ ಕನ್ಯಾ ತೋರಿಸಿ ಹೊರಗ ಹೊರ ಕನ್ಯಾ ತೋರಿಸಿ ಕನ್ಯಾ ಹೊರಗ ತೋರಿಸಿ ಮದುವೆ ಮಾಡಿಸ್ತಾರಲ್ಲ. ಆ ರೀತಿ ಇಲ್ಲಿ ಏನಾಗಿದೆಯಲ್ಲ, ಲಿಂಗ ಅಂದ್ರೇನು? ನಾನು ಪರಮಾತ್ಮನೊಡನೆ ಕಟ್ಟಿಕೊಂಡಂಥ ಒಂದು ಸಂಬಂಧ ಇದು.
ನಾವು ತಾಳಿ ಕಟ್ಕೊಂಡಂಗ ಏನಂತ ತಾಳಿ ಕಟ್ಕೊಂಡಿವಿ? ಗಂಡನ ಜೊತೆ ಹೆಂಗ್ ಬದ್ಧತೆಯಿಂದ ಬಾಳ್ತೋ ಅದೇ ರೀತಿ ನಾನು ತಪ್ಪು ಮಾಡದಂತೆ ಬದುಕನ್ನ ನಡೆಸ್ತೀನಿ. ನಾನು ನನ್ನ ಜೀವನದಲ್ಲಿ ತಪ್ಪು ಮಾಡದಂತೆ. ಮತ್ತೆ ಹೆಂಡತಿ ಏನಾದ್ರು ತಪ್ಪು ಮಾಡಿದ್ರೆ ಗಂಡ ಸುಮ್ನಿರ್ತಾನ, ಬೈತಾನ ಅಲ್ವಾ? ಗಂಡ ಏನಾದ್ರು ತಪ್ಪು ಮಾಡಿದ್ರೆ ಹೆಂಡತಿ ಸುಮ್ನಿರ್ತಾಳನ್, ಬೈತಾಳ. ಇಂಥದ್ದೊಂದು ದಾಂಪತ್ಯ ಐತಲ್ಲ, ಅದೇ ದಾಂಪತ್ಯದ ಪ್ರತೀಕ ಲಿಂಗ ಇದು. ಈ ಲಿಂಗ ಕೂಡ ಕೆಲಸ ಯಾರಿಗೆ ಹಚ್ಚಿದ್ರು? ಇದೇನೋ ಆಯ್ತು, ಕಲ್ಯಾಣದಲ್ಲಿ ಇಂಥದ್ದೊಂದು ದೊಡ್ಡ ಆವಿಷ್ಕಾರ ಆಯ್ತು. ಬಸವ ತಂದೆಯನ್ನ ಅನುಸರಿಸಿ ಒಬ್ಬರಲ್ಲ, ನಾಡಿನಾದ್ಯಂತ ಕಾಶ್ಮೀರದಿಂದ ಮಹಾದೇವ ಭೂಪಾಲ ಬರ್ತಾರೆ, ಬೊಂತಾದೇವಿ ಒರಿಸ್ಸಾದಿಂದ ಬರ್ತಾರೆ, ಅಫಘಾನಿಸ್ತಾನದಿಂದ ಮರಳ ಶಂಕರ ದೇವ ಬರ್ತಾರೆ, ಸೂಫಿ ಸಂತರವರು, ಇಸ್ಲಾಮಿನ ಸೂಫಿ ಸಂತರು, ಗುಪ್ತ ಮಂಚಣ್ಣ ಬರ್ತಾರೆ, ವೈಷ್ಣವ ಪಂಥ, ಮಧುವರಸರು ಬರ್ತಾರೆ, ವೈಷ್ಣವ ಪಂಥ, ಅಲ್ಲಮ ಪ್ರಭುಗಳು ಬರ್ತಾರೆ, ನಾಥ ಪಂಥ, ರೇವಣ ಸಿದ್ಧರು ಬರ್ತಾರೆ, ಶೈವ ಪಂಥ. ವಿಚಾರ ಮಾಡಿ ನೋಡ್ಬೇಕಲ್ಲ, ಬಸವಣ್ಣನ ಸಮೀಪ ಇಷ್ಟು ಜನ ಯಾಕೆ ಬಂದ್ರು? ಏನಿತ್ತಂತದೊಂದು ಆಕರ್ಷಣೆ. ಅದು ಏನಂದ್ರೆ ಅದಿಷ್ಟಲಿಂಗ. ಇಷ್ಟಲಿಂಗದ ಮೂಲಕ ತನ್ನ ಮತ್ತು ದೇವರ ಮಧ್ಯೆ ಇರುವ ಗೋಡೆಯನ್ನ ಒಡೆದು ತಾನು ದೇವನೊಡನೆ ಒಂದಾಗುವ ಪ್ರಕ್ರಿಯೆ ಐತಲ್ಲ, ಇದು ಎಷ್ಟು ಪರಿಣಾಮಕಾರಿ ಅಂದ್ರೆ, ನಾವೇನು ಇಡೀ ಜಗತ್ತಿನ ಜನ ಯಾವ್ದಕ್ಕೆ ಹೆದರಿ ಹೇಳ್ರಿ? ಎಲ್ಲರೂ ಶ್ರೀಮಂತರು, ಬಡವರು ಎಲ್ಲರೂ ಹೆದರಿರೋದು ಯಾವ್ದಕ್ಕೆ? ಜೀವನದಾಗ ಹೆದರಿರೋದು ಯಾವ್ದಕ್ಕೆ ಹೇಳ್ರಿ? ಭಯ ಪಟ್ಕೊಳ್ಳೋದು ಯಾವ್ದಕ್ಕೆ? ಸಾವಲ್ಲ. ಸಾವಿಗೆ ಹೆದರ್ತಿ ಮನುಕುಲ ಅಲ್ಲ. ಯಾಕಂತಂದ್ರೆ ಅಂತಿಮ ಸತ್ಯ ಅದು. ಎಷ್ಟೇ ಶ್ರೀಮಂತಿಕೆ ಗಳಿಸ್ರಿ, ಎಷ್ಟೇ ಆಸ್ತಿ ಮಾಡಿದ್ರಿ, ಏನೇ ಮಾಡ್ರಿ, ಕೊನೆಗೆ ಅಂತಿಮ ಸತ್ಯ ಅಂದ್ರೆ ಅದು ಸಾವು. ದೇಹದಿಂದ ಪ್ರಾಣ ಚೈತನ್ಯದ ಬಿಡುಗಡೆಗೆ ಸಾವು ಅಂತ ಕರಿತೀವಿ ನಾವು. ಇದನ್ನ ಸಾವಿಲ್ಲದಂತೆ ಮಾಡೋದಕ್ಕೆ ಒಂದು ಸಾಧ್ಯತೆ ಇದೆ. ಮನುಷ್ಯನಿಗೆ ಸಾವು ಬರದಂತೆ ಮಾಡೋದಕ್ಕೆ ಒಂದು ಸಾಧ್ಯತೆ ಇದೆ. ನೀವು ಕೇಳಿದ್ರೆ ಆಶ್ಚರ್ಯ ಆಗುತ್ತಲ್ಲ, ಇದು ಸಾವೇ ಬರಬಾರ್ದಂತ ಒಂದು ಸಾಧ್ಯತೆ ಇದೆ. ರೋಗ ರುಜಿನಗಳಿಗೆ ಹೆದರಿದೀವಿ ನಾವಲ್ಲ. ಇಷ್ಟಲಿಂಗ ಪೂಜೆ ಮಾಡಿದ್ರೆ ರೋಗ ರುಜಿನಗಳು ಸಹಿತ ವಾಸಿ ಆಗ್ತವೆ. ಒಡಲುಗೊಂಡ ಘಟ್ಟಕ್ಕೆ ಅಷ್ಟೋತ್ತರ ಶತವಾ ವ್ಯಾಧಿಗಳು, ಇದಕ್ಕೆ ನಾನಾ ಔಷಧಿಯ ಹೊರೆವರು, ನಾನಾ ಔಷಧಿಯ ಹೊರೆಯನು ಅಪ್ಪ ಬಸವಣ್ಣವ್ರು ಹೇಳ್ತಾರೆ. ಅದೆಂತೆಂದಡೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ನಿಮ್ಮ ಪ್ರಸಾದವನ್ನೇ ಹೊರೆವನು ಕೂಡಲ ಸಂಗಮ ದೇವ. ಇಷ್ಟಲಿಂಗ ಪೂಜೆ ಮಾಡ್ರಿ, ಆ ಬೆಳಕೇನೈತಲ್ಲ ಅದು ಪ್ರಸಾದ ಸ್ವರೂಪವಾಗಿ ನಮ್ಮೆಲ್ಲರ ದೇಹದೊಳಗಿನ ಎಲ್ಲ ದುರಿತಗಳನ್ನ ನಿವಾರಿಸ್ತತಿ, ರೋಗ ರುಜಿನಗಳನ್ನ ದೂರ ಮಾಡ್ತತಿ. ಅಂತಿಮ ಆದ್ಯಂತಿಕ ಹಂತದಲ್ಲಿ ಕೊನೆಗೆ ಸಾವಿಲ್ಲದಂತೆ ಮಾಡುತ್ತೆ ಅಂತಕ್ಕಂಥದ್ದು ಸಹಿತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಲ್ಲಮ ಪ್ರಭು ಹೇಳ್ತಾರೆ ಇದನ್ನ.
ಎಮ್ಮವರು ಸಾವನರಿಯರು, ಎಮ್ಮವರಿಗೆ ಸಾವಿಲ್ಲ, ಸಾವಿಂಬುದು ಸಯವಲ್ಲ. ಯಾಕಂತ ಹೇಳಿದ್ರೆ ಯಾರು ಸೃಷ್ಟಿಕರ್ತನಿದಾನೋ ಆ ಸೃಷ್ಟಿಕರ್ತನ ಜೊತೆಗೇನೆ ಸೇರ್ಕೊಂತೀವಿ ನಾವಿಲ್ಲಿ. ಅನುಸಂಧಾನ ಹೆಂಗೈತೆ ಅಂದ್ರೆ, ಈ ಸೃಷ್ಟಿಯನ್ನ ಮಾಡಿದಂತ ಪರಮನೊಡನೆ ನಾವು ಜಿನ ಕೂಡ್ತೀವಿ, ನಾವು ಅದನ್ನು ಕೂಡ ಮಾತಾಡ್ತೀವಿ. ಇನ್ನು ನಮ್ಮನ್ನು ಮುಟ್ಟಾರ ಯಾರು? ಅಂತ ಅದ್ಭುತ ತಂತ್ರಜ್ಞಾನ ಇದನ್ನ ನೆನ್ಪಿಟ್ಕೊಳ್ರಿ. ಆದ್ರೆ ನಮ್ಮ ಮನುಕುಲ ಇದನ್ನ ಅರಿಯಲು ಅಸಮರ್ಥ ಆಯ್ತು. ಇದನ್ನ ತಿಳಿಸಲು ನಮ್ಮ ವ್ಯವಸ್ಥೆ ಅಸಮರ್ಥ ಆಯ್ತು. ಅದಕ್ಕಾಗಿನೇ ಅವ್ರೇನ್ ಮಾಡಿದ್ರು ಅಪ್ಪ ಅವರು ನೋಡ್ರಿ, ಇಂಥದೊಂದು ಲಿಂಗವನ್ನು ಕೊಟ್ಟದಕ್ಕನೆ ಅಷ್ಟೆಲ್ಲ ಧರ್ಮ, ಬೇರೆ ಬೇರೆ ಧರ್ಮದಿಂದ ಜನ ಬಂದ್ರು. ಓಹೋ, ನಾನು ಇಲ್ಲಿಯವರೆಗೆ ಪಾಲಿಸ್ತಾ ಇದ್ದಂತ ಧರ್ಮ ಪರಿಪೂರ್ಣ ಧರ್ಮ ಅಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಅಲ್ಲಮನಂತವ್ರಿಗೆ ಉಳಿದವ್ರು ಬೇಡ್ರಿ, ಅಲ್ಲಮ ಪ್ರಭು ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಬದುಕಿದೇನು ಅಂತಾರವರು. ಎಷ್ಟು ದೊಡ್ಡ ಆವಿಷ್ಕಾರ ಇರಬೇಕು ಅದು. ಅದರ ವಾರಸುದಾರರು ನಾವು ನೀವೆಲ್ಲ. ಇಡೀ ಮನುಕುಲ, ಇಡೀ ಮನುಕುಲಕ್ಕೆ ಕೊಟ್ಟಂತ ಮಹಾನ್ ಕೊಡುಗೆ. ಇಲ್ಲಿ ಯಾವುದೇ ಜಾತಿ, ಪಂಥ, ಭೇದ, ಹೆಣ್ಣು ಗಂಡು ಯಾವುದು ಇಲ್ಲ. ಅಲ್ಲಿವರೆಗೆ ದೇವರನ್ನ ಕಾಣೋದಕ್ಕೆ ಒಂದು ಗೆರೆ ಎಳೆದಿದ್ರು. ನಾಲ್ಕು ಶ್ರೇಣೀಕೃತಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಮೇಲಿನ ಮೂರು ವರ್ಗಗಳಿಗೆ ಸಂಸ್ಕಾರ ಇತ್ತು, ಜನಿವಾರ ಇತ್ತು. ಶೂದ್ರರಿಗಿದ್ದಿಲ್ಲ. ಶೂದ್ರರಿಗೆ ಏನ್ ಹೇಳಿದ್ರು ಅವರು? ಬಹುಪಾಲು ಎಂಬತ್ತು ಪರ್ಸೆಂಟ್ ಶೂದ್ರರು, ನಿಮಗೆ ಧರ್ಮದ ಹಕ್ಕು ಇಲ್ಲ, ನೀವು ನಮ್ಮಂಗೆ ಧರ್ಮದ ಹಕ್ಕು ಪಡಿಬೇಕಾದ್ರೆ ನಮ್ಮ ಮೇಲಿನ ಮೂರು ವರ್ಗಗಳ ಸೇವಾ ಮಾಡಿದ ಮೇಲೆ ನಿಮಗೆ ಸಿಗ್ತೈತೆ ಅಂತ ಬರೆದ್ರು. ಬರೆದು ಬಿಟ್ರು ಹಂಗೆ. ಮತ್ತೆ ಇನ್ನೊಂದು ಬರೆದ್ರು, ಜನಸಂಖ್ಯೆ ಅರ್ಧದಷ್ಟಿರುವ ಹೆಣ್ಮಕ್ಳು. ಇವತ್ತು ಆರ್ನೂರು ಕೋಟಿ ಜನಸಂಖ್ಯೆ ಐತೆ ಅಂದ್ರೆ ಮುನ್ನೂರು ಕೋಟಿ ಜನ ಹೆಣ್ಮಕ್ಳು ಇದ್ದಾರೆ ಪ್ರಪಂಚದಾಗ. ಇವ್ರಿಗೂ ಹೇಳಿಬಿಟ್ರು, ಇಲ್ಲ ನಿಮಗೂ ಸಹಿತ ಇದು ಸಾಧ್ಯ ಇಲ್ಲ, ದೇವರನ್ನು ಮುಟ್ಟಕ್ ನಿನಗೆ ಬರಲ್ಲ. ಅದಕ್ಕಾಗಿ ಅವ್ರಿಗೆ ಯಾವುದೇ ಸಂಸ್ಕಾರ ಇಲ್ಲ ನೋಡ್ರಿ, ಅಲ್ಲಿ ಜನಿವಾರದ ಸಂಸ್ಕಾರ ಇಲ್ಲ ಅವ್ರಿಗೆ. ನೀವು ಶೂದ್ರರು, ಈ ಜನ್ಮದಲ್ಲಿ ಗಂಡನ ಸೇವೆ ಮಾಡಿ ಮುಂದಿನ ಜನ್ಮದಲ್ಲಿ ಮಾತ್ರ ನೀವು ಗಂಡಾಗಿ ಹುಟ್ಟಿ ದೇವರನ್ನ ಪೂಜಿಸಬಹುದೇ ಹೊರತು ಈಗ ನಿಮಗೆ ಅದರ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಬಸವಣ್ಣ ನೋಡ್ದ. ಇಂಥದೇ ಮನೆಯಲ್ಲಿ ಹುಟ್ಟಿದಾತ ಅಪ್ಪ ಬಸವಣ್ಣ, ಈ ಧರ್ಮದ ಸಂಕೋಲೆಗಳು ಇದ್ದಂತ ಮನೆತನದಲ್ಲಿ ಹುಟ್ಟಿದಾತ. ನೋಡ್ದ ಒಂದ್ಸಲ, ಏನಿದು ದೇವ್ರ ಸ್ಥಿತಿ ಇರೋದೊಂದು, ಇವ್ರು ಹೇಳೋದೊಂದು, ಹೆಂಗಿದು ಅಂತ ವಿಚಾರ ಮಾಡಿದ. ವಿಚಾರ ಮಾಡಿದೆ ಒಂದು ಸಂದರ್ಭ ಬಂತು. ಯಾವಾಗ್ಲೂ ಪ್ರಶ್ನೆ ಮಾಡ್ತಾನೆ ಇದ್ದ ಅವರಪ್ಪನಿಗೆ, ಸಣ್ಣ ಬಾಲಕನಾಗಿದ್ದಾಗ ಬಸವಣ್ಣ ನೂರಾರು ದೇವತೆಗಳನ್ನ ಬಿಟ್ಟು ಪೂಜಿಸುವಾಗ ಪ್ರಶ್ನೆ ಮಾಡಿದ, ಅಪ್ಪ ಇದೇನಿದೆ, ಎಷ್ಟು ದೇವ ದೇವಸ್ಥಾನ ದೇವರ ದೇವರ ಪೂಜೆ ಮಾಡ್ತಾ ಇದ್ದೀನಿ ನಾನು. ಒಂದ್ಸಲ ಘಟನೆ ಗೊತ್ತಿದೆ ನಿಮಗೆ, ನೀರು ಅಡಿಕೆ ಆಗಿತ್ತಂತೆ ಬ ಬಸವಣ್ಣವರಿಗೆ. ಇನ್ನೂ ಸಣ್ಣ ವಯಸ್ಸು, ಐದಾರು ವರ್ಷ. ಅಮ್ಮನಿಗೆ ನೀರು ಕೇಳಿದಂತ, ಅಮ್ಮ ನೀರು ಕೊಡು ನನಗೆ ಅಂತ. ಇಲ್ಲಪ್ಪ, ಅಪ್ಪಾಜಿ ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಆಗಲಿ ತನ ಯಾವುದು ಮುಟ್ಟಂಗಿಲ್ಲ ಮನೆಯಾಗ. ಬಹಳ ಆಚಾರವಂತರ ಮನೆ ಅದು, ಅಗ್ರಹಾರ. ಅವಾಗ ಪೂಜಾ ಟೈಮ್ ಆಯ್ತು, ಅರ್ಧ ಗಂಟೆ ಆಯ್ತು. ಯಾಕಂದ್ರೆ ಬಹಳಷ್ಟು ಜಗಲಿ ತುಂಬೆಲ್ಲ ದೇವರುಗಳಲ್ಲ. ಪೂಜೆ ಮಾಡ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ ಬಸವಣ್ಣ ಹೊರಗೆ ಬಂದಿದ್ದಂತೆ. ಆ ಎಲ್ಲ ಪೂಜೆ ಮಾಡಿ ಬಾಗಿಲು ಪೂಜೆ ಅಂತ ಮಾಡ್ತಾರೆ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ. ಪೂಜೆ ಮಾಡಕ್ ಹೊರಗೆ ಬಂದಂತ ಅವ್ರ ಅಪ್ಪ ಬಂದಾಗ ಬಸವಣ್ಣ ತಗ್ಗು ತೋಡ್ತದಂತ ಅಲ್ಲಿ. ಒಂದು ಎರಡು ಮೂರು ಇಷ್ಟಿಷ್ಟು ಇಷ್ಟಿಷ್ಟು ತಗ್ಗು ತೋಡಿದ್ನಂತ ಹೊರಗಡೆ. ಏನ್ ಬಸವಣ್ಣ ಏನ್ ಮಾಡಕತ್ತೀಯ ನೀನು? ತಗ್ಗು ತೋಡಕತ್ತೀನಪ್ಪ, ಬಾವಿ ತೋಡಕತ್ತೀನಿ. ಏನ್ ಬಿ ಎದಕ್ ಎದಕ್ಕಿದು? ಇಲ್ಲ, ನೀರಡಿಕೆ ಆಗಿತ್ತು, ಅಮ್ಮ ನೀರು ಕೇಳಿದ್ರೆ ಆಮೇಲೆ ಕೊಡ್ತೀನಿ ನಾನು ಅಂತಂದ್ಲು, ಪೂಜೆ ಮುಗಿಯಲಿ ತನ, ಅದಕ್ಕಾಗಿ ಬಾವಿ ತೋಡಕತ್ತೀನಿ. ಅಲ್ಲೋ ಒಂದ್ ಕಡೆ ತೋಡಿದ್ರೆ ಬಾವಿ ನೀರ್ ಬೀಳ್ತಾವಪ್ಪ, ಎಷ್ಟು ಕಡೆ ಇಲ್ಲಿ ಎಷ್ಟು ತೋಡಿಯ, ಮತ್ತೆ ಇಲ್ಲಿ ಎಷ್ಟು ತೋಡಿಯ, ಮತ್ತೆ ಇಲ್ಲಿ ಎಷ್ಟು ತೋಡಿಯ, ಒಂದ್ ಎಂಟತ್ತು ಕಡೆ ತೋಡಿಯ, ನೀರ್ ಹೆಂಗ್ ಬೀಳ್ತಾವ ಅಂತ ಕೇಳಿದ್ನಂತ ಅವರಪ್ಪ. ಯಾರಿಗ್? ಬಸವಣ್ಣನಿಗೆ. ಇದೊಂದು ಅವಕಾಶ ಸಿಕ್ತಿ ಬಾಲಕ ಬಸವಣ್ಣನಿಗೆ. ಕೇಳ್ತಾನಂತ ಅಪ್ಪಗೆ, ಹೌದಪ್ಪ ಸರಿ ನೀ ಹೇಳೋದು, ಅಲ್ಲಿ ಅಲ್ಲೆಲ್ಲೇ ತೋಡಿದ್ರೆ ಸಿಗೋದಲ್ಲ, ಒಂದೇ ಕಡೆ ತೋಡಿದ್ರೆ ಸಿಗ್ತಾವೆ, ನೀನ್ ಇಷ್ಟು ದೇವ್ರನ್ನ ಪೂಜೆ ಮಾಡ್ತೀಯಲ್ಲಪ್ಪ, ನಿನಗೆ ಹೆಂಗ ದೇವ್ರು ಸಿಗ್ತಾನ ಅಂತ ಕೇಳ್ತಾನ. ತಂದೆಯನ್ನ ಬಸವಣ್ಣ, ಇರೋನೊಬ್ಬನೇ ಸೃಷ್ಟಿಕರ್ತ, ಇಡೀ ಸೃಷ್ಟಿಗೆ ಒಬ್ಬನೇ ಇದ್ದಾನೆ ದೇವರು, ನಿನ್ನ ಏಸ್ ಪೂಜೆ ಮಾಡಿ ಎಲ್ಲಿಟ್ಟಂತಾನ, ಹೆಂಗಿದು ಅಂತ. ಹೆಂಗಿತ್ತು ನೋಡ್ರಿ ಬಸವಣ್ಣನ ಛಾತಿ. ನಂತರದಲ್ಲಿ ಆತನಿಗೆ ಉಪನಯನ ಮಾಡ್ಬೇಕು, ಎಂಟು ವರ್ಷ ಆಗೈತೆ ಅಂತೇಳಿ ತಯಾರು ಮಾಡಿದಾಗ ಉಪನಯನ ಕುಂದರ್ಸ್ತಾರ. ಆತ ಒಂದ್ ಪ್ರಶ್ನೆ ಮಾಡ್ತಾನೆ, ನನಗಿಂತ ಆರು ವರ್ಷ ದೊಡ್ಡಾಕಿ ನನ್ನ ಅಕ್ಕ ಅಕ್ಕನಾಗಮ್ಮ, ಆಕೆಗೆ ಕಾಣ್ತಾ ಇಲ್ಲಲ್ಲ, ನೀವು ಮಾಡ್ತಕ್ಕಂಥದ್ದು ಶನಿವಾರ ಕಾಣ್ತಾ ಇಲ್ಲಲ್ಲ, ಯಾಕೆ ಮಾಡಿಲ್ಲ ಅಂತ ಕೇಳ್ತಾನೆ. ಇಲ್ಲಿಲ್ಲ, ಹೆಣ್ಮಕ್ಳಾಕಿ ಶೂದ್ರಳು, ಆಕೆ ನಾವು ಸಂಸ್ಕಾರ ಕೊಡಕ್ ಬರಂಗಿಲ್ಲ, ಉಪನಯನ ಸಂಸ್ಕಾರ ಕೊಡಕ್ ಬರಂಗಿಲ್ಲ ಅಂತಂದಾಗ ಅದೇ ಒಂದು ದೊಡ್ಡ ಘಟನೆ ಬಸವಣ್ಣನವರ ಬದುಕಿನಲ್ಲಿ. ಅದು ಯಾವ ಧರ್ಮದಲ್ಲಿ ಹೆಣ್ಣು ಗಂಡು ಭೇದ ಇದೆಯೋ, ಯಾವ ಮನೆಯಲ್ಲಿ ನನ್ನ ಅಕ್ಕನಿಗೆ ಸಂಸ್ಕಾರವಿಲ್ಲವೋ ಅಂತ ಮಕ್ ನಾನು ಇದನ್ನ ಆ ಧರ್ಮವನ್ನು ನಾನು ಒಪ್ಪುವುದಿಲ್ಲ, ಅದು ದೇವರೇ ಅಲ್ಲ ಅಂತ ಪ್ರಶ್ನೆ ಮಾಡೋದು. ಅವಾಗ ಇಡೀ ಆ ಪಂಡಿತರೆಲ್ಲರೂ ವಿರೋಧ ಮಾಡ್ತಾರೆ ಆತನಿಗೆ. ಬಸವಣ್ಣ ಏನಿದು ಸಣ್ಣ ಬಾಲಕ ಇವನು ನಮ್ಮನ್ನು ಪ್ರಶ್ನೆ ಮಾಡ್ತಾನ ಅಂತ ಬಹಿಷ್ಕಾರ ಆಗ್ತಾರೆ. ನನ್ನಕ್ಕನಿಗಿಲ್ಲದಂತ ಜನಿವಾರ ನನಗೆ ಬೇಡ ಅಂತೇಳಿ ಎದ್ದು ಬರ್ತಾರೆ ಅಲ್ಲಿಂದ. ಎಂಟು ವರ್ಷದ ಮಗು, ನೆನ್ಪಿಟ್ಟುಕೊಳ್ಳಿ ನೀವು. ಎಂಥ ಕ್ರಾಂತಿ ಮಾಡಿದ್ರಿ, ಯಾರ ಸಲುವಾಗಿ? ಹೆಣ್ಮಕ್ಳ ಸಲುವಾಗಿ ಮನೆ ಬಿಟ್ಟು ಬಂದದ್ದು. ನಿಮ್ಮ ಸಲುವಾಗಿ ತಾಯಂದ್ರೆ, ನಿಮ್ಮ ಸಲುವಾಗಿ.
ಬಂದು ಹನ್ನೆರಡು ವರ್ಷಗಳ ಕುರಿತು ಎಲ್ಲ ಅಧ್ಯಯನ ಮಾಡಿ ತನ್ನೊಳಗೆ ತಾನು ಪ್ರಯೋಗ ಮಾಡ್ಕೊಂತಾರೆ ಅವರು. ಬರೀ ಅಧ್ಯಯನ ಮಾಡಿದ್ರೆ ಆಗೋದಿಲ್ಲ ಇದು. ದೇವ ಸ್ವರೂಪವನ್ನು ತನ್ನ ಮೇಲೆ ಪ್ರಯೋಗ ಮಾಡಿಕೊಂಡು ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗ ಎರಡು ಮಾರ್ಗಗಳು ಇರ್ತಾವಾಗ ಇವೆರಡರ ಮಾರ್ಗದ ಮಧ್ಯೆ ಇನ್ನೊಂದು ಯಾವುದು ಅಂದ್ರೆ ಅದು ಇಷ್ಟಲಿಂಗ ಮಾರ್ಗ, ಶಿವಯೋಗ ಮಾರ್ಗವನ್ನ ಕಂಡುಹಿಡಿದು ಇಷ್ಟಲಿಂಗವನ್ನ ಕರಸ್ಥಲಕ್ಕೆ ತಂದು ಕೊಡ್ತಾರೆ. ಆ ಕರಸ್ಥಲಕ್ಕೆ ತಂದು ಕೊಟ್ಟ ಇಷ್ಟಲಿಂಗ ಬಹಳಷ್ಟು ಆಕರ್ಷಣೀಯವಾಯಿತು. ಎಲ್ಲಾ ಪಂಥದಿಂದ ಬಂದ್ರು. ಅದಾದ ಮೇಲೆ ಚರಜಂಗಮರಾಗಿ ಲಕ್ಷದ ತೊಂಬತ್ತಾರು ಸಾವಿರ ಜನ ಅಲ್ಲಲ್ಲಲ್ಲಲ್ಲಿ ಪ್ರಚಾರ ಮಾಡ್ಕೊಂತ ಬಂದ್ರು. ಏಳ್ನೂರ ಎಪ್ಪತ್ತು ಅಮರಗಣಗಳು ಅಂದ್ರೆ ದೇವನೆತ್ತರಕ್ಕೆ ಏರಿದವರು ಅಲ್ಲಿ ತಯಾರಾದ್ರು. ಕಲ್ಯಾಣ ಬೆಳಗ್ತಾ ಇತ್ತು, ಕೈಲಾಸವಾಗಿ ಬೆಳಗ್ತಾ ಇತ್ತು. ಅಂತಹ ನೆಲೆಯಲ್ಲಿ ಹಳ್ಳಿ ಹಳ್ಳಿಗಳಿಗೇನು ಒಂದೊಂದು ಚರಜಂಗಮರ ಮಠಗಳನ್ನ ಇಟ್ಟರು. ನೀನು ನೋಡಪ್ಪ, ನೀನು ಮುಂದೆ ಹೋಗ್ಬೇಡ್ರಿ ಕರಿಬಸಯ್ಯ ಸ್ವಾಮಿಯರೇ, ನೀವು ಈ ಊರಾಗ ಇರ್ಬೇಕು, ಯಾಕಂದ್ರೆ ಈ ಊರಿನವ್ರಿಗೆ ನೀವು ತಿಳಿಸ್ಕೊಡ್ಬೇಕು ಇದನ್ನ, ಏನ ಲಿಂಗ ಪೂಜೆ ಮಾಡೋದು ಹೆಂಗೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು. ಅದಕ್ಕಾಗಿ ಇವರೆಲ್ಲ ಹಿರೇಮಠಗಳು ಏನದಾವಲ್ಲ ಊರಾಗ, ಬೇರೆ ಯಾವ ಅಲ್ಲ, ಅವು ಬಸವಣ್ಣನವರ ಕಾಲದ ಚರಜಂಗಮರದ ವಾರಸುದಾರರು ಇವರು. ಗೊತ್ತಿಲ್ಲ ನಮಗೆ. ನೀಲಗಂಗಯ್ಯ ಪೂಜಾರ ಅಂತೇಳಿ ಒಬ್ಬ ನರಗುಂದದ ಎಮ್ ಎಲ್ ಎ ಕೆರೆಗೌಡ್ರೆ ಒಂದ್ ಪುಸ್ತಕ ಬರ್ದಾರ ಅವರು, ಕರ್ನಾಟಕದ ಹಿರೇಮಠಗಳು ಅಂತ ಬರ್ದಾರ. ಈ ಹಿರೇಮಠಗಳ ಹಿನ್ನೆಲೆ ಅಲ್ಲಿ ಹೇಳ್ತಾರ ಅವರು, ನೀವು ಬೇರೆ ಅಲ್ಲ, ಬಸವಣ್ಣನ ವಾರಸುದಾರರು ನೀವು ಅಂತ ಹೇಳ್ತಾರೆ. ಅದಕ್ಕಾಗಿ ಇವರು ಬಸವಣ್ಣ ನಮ್ಮ ತಲ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರಾದ್ರೂ ತಲೆಗೆ ಹಾಕಿದ್ರೆ ತೆಗ್ದಾಕ್ಬಿಟ್ರ ಅದನ್ನ. ನಿಮಗೆ ಆ ಪುಸ್ತಕ ಬೇಕಾದ್ರೆ ತಂದು ಕೊಡ್ತೀನಿ. ಎಂತ ಪವಿತ್ರವಾದಂತ ಸಿದ್ಧಾಂತದಿಂದ ದೂರ ಅಥವಾ ನಾವು ಗೊತ್ತಾ ಈಗ ಮಾಡೋದ್ರಿಂದ ಗೊತ್ತಿಲ್ಲ ನಮಗೆ ಅದನ್ನು. ಯಾವುದು ಶೈವ ಪಂಥದಿಂದ ಬಂದಂತ ರೇವಣ ಸಿದ್ಧರು ಅವರು ಆಗಮ ವೇದಗಳ ಅನುಸರಣೆ ಮಾಡುವವರು. ಇವತ್ತು ನಾವು ಆಗಮೋಕ್ತ ಅಂತಂದ್ರೆ ಹೆಂಗ್ ಹೇಳ್ರಿ, ಮತ್ತೆ ಹಳೆ ಜಾಡಿಗೆ ಹೋಗ್ತಾರ? ಇಲ್ಲ. ಅದಕ್ಕಾಗಿ ಇವರೆಲ್ಲರೂ ಸಹಿತ ಇವರು ಪೂರ್ವಜರು, ಇವ್ರ ತಂದೆ ತಾತ ಮುತ್ತಾತ ಎಲ್ಲರೂ ಸಹಿತ ಇಂಥ ದೊಡ್ಡ ಕೆಲಸ ಮಾಡಿರೋದ್ರಿಂದ ಇವ್ರಿಗೆ ಇವತ್ತು ಗೌರವ ಇದೆ ಸಮಾಜದಲ್ಲಿ. ನೆನ್ಪಿಟ್ಕೊಳ್ಳಿ ನೀವು, ಸಮಾಜದಲ್ಲಿ ಗೌರವ ಸುಮ್ಮನೆ ಬರಂಗಿಲ್ರಿ, ಒಂದ್ ತಲೆಗೆ ಬರಲ್ಲ ಅದು, ಅಲ್ವಾ? ಆ ಕೆಲಸ ಮಾಡ್ಕೊಂತ ಬಂದ್ರು. ತಮ್ಮ ಆಸ್ತಿ ಬಗ್ಗೆ ವಿಚಾರ ಮಾಡ್ಲಿಲ್ಲ, ತಮ್ಮ ದುಡಿಮೆ ಬಗ್ಗೆ ವಿಚಾರ ಮಾಡ್ಲಿಲ್ಲ, ಅವರೆಲ್ಲರೂ ಎದ್ರ ಬಗ್ಗೆ ವಿಚಾರ ಮಾಡಿದ್ರು? ಕೇವಲ ನಮ್ಮ ಭಕ್ತರು ಉದ್ಧಾರ ಆಗ್ಬೇಕು. ಈ ನೆಲೆಯಲ್ಲಿ ಒಂದು ಸಂಸ್ಕಾರ ಇದೆ. ಆ ನೆಲೆಯಲ್ಲಿ ಕೊಟ್ಟಂತ ಅಪೂರ್ವವಾದಂಥದ್ದು ಲಿಂಗ. ಆದರೆ ಇವತ್ತೇನಾಗಿದೆ ಅಂದ್ರೆ ಲಿಂಗನೇ ನಮ್ಮಿಂದ ದೂರ ಆಗಿದೆ. ಇದು ಯಾವ ಜಾತಿಯವರು ಅಂತ ಇಲ್ಲ, ಎಲ್ಲಾ ಜಾತಿ ಹೆಂಗ್ ಚನ್ನಬಸವ ತಾತ ಕೊಟ್ಟನಲ್ಲ, ಎಲ್ಲಾ ಜಾತಿಯವರಿಗೆ ಕೊಟ್ಟ ಚನ್ನಬಸವ ತಾತ ನೆನ್ಪಿಟ್ಕೊಳ್ಳಿ. ಇದಕ್ಕೆ ಮೂಗು ಮುರಿಯಬಾರ್ದು. ಈಗಿನ ಲಿಂಗಾಯತರು ಈಗಿನ ಲಿಂಗಾಯತರು ಎರಡು ವಿಚಾರಗಳಿಗೆ ಬದ್ಧರಾಗಬೇಕಾಗ್ತೈತೆ. ಒಂದು, ಇಡೀ ಸಮಾಜಕ್ಕೆ ಸಂಸ್ಕಾರ ಕೊಡುವ ಲಿಂಗವನ್ನ ಎಲ್ಲರಿಗೂ ಮುಟ್ಟಿಸ್ಬೇಕಾಗಿದೆ. ಒಂದು ದೊಡ್ಡ ಜವಾಬ್ದಾರಿ ಇದೆ ಲಿಂಗಾಯತ ನಾಯಕರಿಗೆ.
ಎರಡನೇ ಜವಾಬ್ದಾರಿ, ಯಾರ್ಯಾರು ಅನ್ಯ ವರ್ಗದವರು, ಕೆಳವರ್ಗದವರು ಅಂತ ಕರಿತೀವಿ, ಯಾರ್ಯಾರು ಇಷ್ಟಪಟ್ಟು ಲಿಂಗಧಾರಣೆಗೆ ಬರ್ತಾರೋ ಅವರೆಲ್ಲರನ್ನ ಮುಕ್ತವಾಗಿ ಸ್ವಾಗತಿಸಬೇಕಾಗಿದೆ ಲಿಂಗಾಯತರು. ಇವೆರಡು ಬದಲಾವಣೆ ಮಾಡಿಕೊಳ್ಳದೆ ಇದ್ರೆ, ನಾನು ಬಹಳ ಮಂದಿ ನಾಯಕರಿಗೆ ಹೇಳ್ತೀನಿ, ನಾನು ಇವೆರಡು ಬದಲಾವಣೆಗಳನ್ನ ನೀವು ಮಾಡಿಕೊಳ್ಳದೆ ಇದ್ರೆ ನೀವು ಲಿಂಗಾಯತರಾಗೋಕ್ ಸಾಧ್ಯನೇ ಇಲ್ಲ, ಬಸವಣ್ಣನ ಹೆಸರು ಹೇಳಕ್ಕೂ ಲಾಯ್ಕಿಲ್ಲ ನೀವು ಅಂತ. ಮೊನ್ನೆ ಒಳಬಳ್ಳಾರಿಯಲ್ಲಿ ಇದೇ ಮಾತು ಹೇಳಿದೆ. ಬಹಳ ಮಂದಿ ದೊಡ್ಡ ದೊಡ್ಡ ನಾಯಕರಿದ್ರು ಜಾತ್ರೆ ದಿವಸ. ನಾನು ನೇರವಾಗಿ ಹೇಳಿದೆ ಅವರಿಗೆ, ಈ ಭಾಗದ ನಾಯಕರು ಅಂದ್ರೆ ಏನಾಗ್ತೈತಿ ಇದರಿಂದ ಅಂದ್ರೆ, ನಾವು ನಮ್ಮ ಬಸವ ಸಂಘಟನೆಗಳು ಮಾಡ್ತಕ್ಕಂಥದ್ದು ಇದೇ ಕೆಲಸ. ಆ ನೆಲೆಯಲ್ಲಿ ನಾವು ನೀವೆಲ್ಲ ಸಹಿತ ಇಂಥದ್ದೊಂದು ಕೆಲಸ ಮಹಾಲಿಂಗ ಸ್ವಾಮೀಜಿ ಮಾಡ್ತಾ ಇದ್ದಾರೆ. ಅವರು ಒಂದು ಕೈ ಬಲಪಡಿಸೋಣ. ನೀವು ಹರೇಟ್ನೂರು ಗ್ರಾಮದವರು ಅವರಿಗೆ ಸತತವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದೀರಿ, ಅವರ ಭಕ್ತರಾಗಿ ನಿಂತ್ಕೊಂಡಿದ್ದೀರಿ. ನಾವು ನೀವೆಲ್ಲ ಸೇರಿ ಇಂಥ ಒಂದು ಕೆಲಸಕ್ಕೆ ಕೈ ಹಾಕೋಣ. ಈಗ ಯಾರ್ಯಾರಿಗೆ ಇಂಥದ್ದೊಂದು ಲಿಂಗ ಇಲ್ವೋ ನಮ್ಮ ಕರಿವೆ ಸಹಿತಾತ್ನವ್ರ ಕಡೆಯಿಂದ ಬಂದು ತಾವು ಅದನ್ನ ದೀಕ್ಷೆ ತಗೊಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾರ್ಯಾರಿಗೆ ಲಿಂಗ ಇಲ್ಲ ಹೇಳ್ರಮ್ಮ ಇನ್ನು?
ದಯವಿಟ್ಟು.